ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಕ್ರೂರ ಹತ್ಯೆ ಹಾಗೂ ಹಿಂದೂ ಸಮಾಜವನ್ನು ಗುರಿಯಾಗಿಟ್ಟುಕೊಂಡು ನಡೆಸಲಾದ ಹಿಂಸಾಚಾರವನ್ನು ಖಂಡಿಸಿ ಇಂದು ವಿಶ್ವ ಹಿಂದೂ ಪರಿಷತ್ ಹಾಗೂ ಹಿಂದೂ ಜಾಗರಣ ವೇದಿಕೆ ಶಿವಮೊಗ್ಗದ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದೆ. ಎರಡೂ ಸಂಘಟನೆಗಳು ಪ್ರತ್ಯೇಕವಾಗಿ ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಿವೆ. ವಿಶ್ವ ಹಿಂದೂ ಪರಿಷತ್ ಬಾಂಗ್ಲಾದೇಶದ ಮಹಿಮಾನ್ಸಿಂಗ್ನಲ್ಲಿ ಹಿಂದೂ ಯುವಕ ದೀಪು ಚಂದ್ರದಾಸ್ ಅವರ ಕ್ರೂರ ಹತ್ಯೆಯನ್ನ ತೀವ್ರವಾಗಿ ಖಂಡಿಸಿದೆ. ಈ ಘಟನೆಯನ್ನ ಹಿಂದೂ ತಮ್ಮ
ರಿಗಾರ್ಡ್ಸ್ ಅನ್ನೋದಿಲ್ವಾ ಭಾರತ ದೇಶದ ಬಗ್ಗೆ? ಭಾರತದಿಂದ ಭಾಗವಾಗಿ ಹೋಗಿರೋ ದೇಶ, ನೋಬೆಲ್ ಪ್ರಶಸ್ತಿ ವಿಜೇತ ಮುಖ್ಯಸ್ಥ, ಬಾಂಗ್ಲಾದೇಶದ ಮುಖ್ಯಸ್ಥ, ಅವನಿಗೆ ಹೇಗೆ ಬುದ್ಧಿ ಕಲಿಸ್ಬೇಕು ಅಂತ ಬಿಡಿ ಈಗಾಗಲೇ ನಮ್ಮ ಕಾರ್ಯಕ್ರಮಗಳು ತಯಾರಿ ನಡೀತಾ ಇದೆ. ಆದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಬಾಂಗ್ಲಾದೇಶಕ್ಕೆ, ಬಾಂಗ್ಲಾದೇಶ ಸರ್ಕಾರಕ್ಕೆ, ಬಾಂಗ್ಲಾದೇಶದ ಮುಖ್ಯಸ್ಥ ಏನು ಯೂನುಸ್ ಅಂತ ಬಿಟ್ಟು ಒಬ್ಬ ವ್ಯಕ್ತಿ ಬಂದಿದ್ದಾರೆ. ಏನಾದ್ರೂ ಒಂದು ಕಾರ್ಯಚಟುವಟಿಕೆ ಆಗ್ಲೇಬೇಕು ತಾನೆ, ಎಷ್ಟು ದಿನ ಅಂತ ಸಹಿಸ್ಕೊಳಕ್ಕಾಗತ್ತೆ? ಅದಕ್ಕೆ ಅವಕಾಶ ಕೊಡಬಾರ್ದು. ದಯವಿಟ್ಟು ಆಗ್ರಹಪೂರ್ವಕವಾಗಿ ಹೇಳ್ತಾ ಇದ್ದೇವೆ, ಬಾಂಗ್ಲಾದೇಶ ದ್ವೇಷ ಭಾಷಣ ಇತ್ತೀಚೆಗೆ ಸುದ್ದಿಲಿರೋ ಒಂದು ವಿಷಯ, ದ್ವೇಷ ರಾಜಕೀಯ ಮಾಡಬಹುದು, ಪನಿಷ್ಮೆಂಟ್ ಕೊಡ್ಬೇಕು. ಕೇಸರಿ ಶರ್ಟ್ ಹಾಕೊಂಡ್ರೆ ಪನಿಷ್ಮೆಂಟ್ ಕೊಡ್ಬೇಕು.
ಈ ಘಟನೆಯನ್ನು ಹಿಂದೂ ತಮ್ಮನ್ನು ಜಾತ್ಯತೀತ ಎಂದು ಕರೆದುಕೊಳ್ಳುವ ಶಕ್ತಿಗಳು, ಕೆಲವು ಅಂತಾರಾಷ್ಟ್ರೀಯ ಮಾಧ್ಯಮಗಳು ಮತ್ತು ಪ್ರಪಂಚದಾದ್ಯಂತ ಮಾನವ ಹಕ್ಕುಗಳ ವೇದಿಕೆಗಳು ಸಂಪೂರ್ಣವಾಗಿ ಮೌನವಾಗಿರುವುದು ಕಳವಳಕಾರಿ ಸಂಗತಿಯಾಗಿದೆ ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ. ಇನ್ನು ದೀಪು ಚಂದ್ರದಾಸ್ ಪೊಲೀಸ್ ರಕ್ಷಣೆಯಲ್ಲಿ ಇದ್ದರೂ ಅವರನ್ನ ಹತ್ಯೆ ಮಾಡಿರುವುದು ಬಾಂಗ್ಲಾದೇಶದ ಆಡಳಿತ ಉದ್ದೇಶಪೂರ್ವಕವಾಗಿ ದಾಳಿಕೋರರಿಗೆ ಬೆಂಬಲ ನೀಡುವಂತಿತ್ತು ಎಂದು ದೂರಿದರು. ಈ ವೇಳೆ ಮಾತನಾಡಿದ ವೇಳೆ ವಿಎಚ್ಪಿಯ ಜಿಲ್ಲಾಧ್ಯಕ್ಷ ವಾಸುದೇವ್, ಭಾರತದಿಂದ ಬಾಂಗ್ಲಾವನ್ನ ವಿಮೋಚನೆಯಾಯಿತು, ಬಾಂಗ್ಲಕ್ಕೆ ಸಮಸ್ಯೆ ಬಂದರೆ ಭಾರತ ಧಾವಿಸುತ್ತದೆ ಎಂಬ ಮಾತುಕತೆಯು ನಡೆಯಿತು. ಆದರೆ ಇಂದು ಬಾಂಗ್ಲಾದೇಶದ ಹಿಂದೂಗಳ ಮೇಲೆ ದೌರ್ಜನ್ಯ ನಡೆಯುತ್ತಿದೆ. ಹಿಂದೂ ಹತ್ಯೆಯನ್ನ ಬಾಂಗ್ಲಾ ತಡೆಯಬೇಕು. ಮಾನವೀಯ ಮೌಲ್ಯಗಳ ಬಗ್ಗೆ ಬೊಬ್ಬೆ ಹೊಡೆಯುವ ಯಾವುದೇ ದೇಶ ದೀಪು ಚಂದ್ರದಾಸ್ ಹತ್ಯೆಯನ್ನ ಖಂಡಿಸದೇ ಇರುವುದು ದುರಂತ. ಹಿಂದೂ ಹತ್ಯೆಯಾದರೆ ಯಾರೂ ಮಾತನಾಡೋಲ್ಲ. ಪ್ರಧಾನಿಗೆ ಇದು ಎಚ್ಚರಿಕೆಯ ಕರೆಗಂಟೆ ನೀಡುತ್ತಿದ್ದೇವೆ. ಬಾಂಗ್ಲಾ ಹಿಂದೂಗಳಿಗೆ ರಕ್ಷಣೆ ನೀಡಬೇಕು, ಹಿಂಸಾಚಾರದ ಮೂಲಕವೇ ಅವರಿಗೆ ಉತ್ತರ ನೀಡಬೇಕು ಎಂದರು.
ಹಿಂದೂ ಜನಾಕ್ರೋಶ ನಿರ್ಮಾಣ ಆಗಿದೆ ಬಂಧುಗಳೇ.
ನಿಮಗೆಲ್ಲ ತಿಳಿದೇ ಇದೆ, ಬಾಂಗ್ಲಾದೇಶದಲ್ಲಿ ಇತ್ತೀಚೆಗೆ
ಅಂದ್ರೆ ನಾವು ಇಲ್ಲಿ ತನಕ ನಾವು ಸಹಿಸಿಕೊಳ್ಳುವಂಥದ್ದು, ಸ್ವತಂತ್ರ ಬಂದಾಗ್ಲಿಂದಲೂ ಸಹ ನಿರಂತರವಾಗಿ ಬಾಂಗ್ಲಾದೇಶದಲ್ಲಿರುವಂತಹ ಹಿಂದೂಗಳನ್ನ, ಹಿಂದೂ ವಂಶವನ್ನ ವಿಚ್ಛೇದನ ಮಾಡುವಂತಹ ಒಂದು ದೊಡ್ಡ ಷಡ್ಯಂತ್ರ ಇವತ್ತು ಬಾಂಗ್ಲಾದೇಶದಲ್ಲಿ ನಡೀತಾ ಇದೆ.
ನಮ್ಮ ಹಿಂದೂ ಸಮಾಜದ ಒಬ್ಬ ನವ ಯುವಕನನ್ನು ಅನಾಯಾಸವಾಗಿ ಹಿಡಿದು ಹಿಂಸೆ ಮಾಡಿ ಬೆಂಕಿ ಹಚ್ಚಿ ಕೊಲೆ ಮಾಡಿರ್ತಕ್ಕಂಥ ದೃಶ್ಯವನ್ನು ನೀವೆಲ್ಲ ಮಾಧ್ಯಮಗಳಲ್ಲಿ ನೋಡಿರ್ತೀರಿ.
ಇವತ್ತು ನಾವು ಹೇಳ್ತೇವೆ, ಏನೋ ಒಂದು ಅಲ್ಲಿನ ಜನರು ದಂಗೆ ಎದ್ದಿದ್ದಾರೆ, ಇವತ್ತು ಹಿಂದೂಗಳ ಮೇಲೆ ಆಕ್ರಮಣ ಮಾಡ್ತಾ ಇದ್ದಾರೆ ಅಂತೇಳಿ.
ಬಾಂಗ್ಲಾದೇಶ ಇವತ್ತು ದೇಶವಾಗಿ ಉಳಿಲಿಕ್ಕೆ ಭಾರತ ದೇಶ ಕಾರಣ.
ಖಂಡಿತ ಇಲ್ಲ, ಇದೆಲ್ಲ ಒಂದು ವ್ಯವಸ್ಥಿತವಾದಂತಹ ಒಂದು ಷಡ್ಯಂತ್ರ ಇದೆ.
1971ರಲ್ಲಿ ಭಾರತ ದೇಶ ಅವರಿಗೆ ಸ್ವಾತಂತ್ರ್ಯವನ್ನು ಕೊಡಿಸಿ ಒಂದು ದೇಶವಾಗಿ ಬೆಳೆಯಲು ಸಹಕಾರ ಮಾಡಿತ್ತು.
ಆ ಒಂದು ದಂಗೆಯ ಮೂಲಕ ಅಲ್ಲಿನ ಇಡೀ ಹಿಂದೂ ಸಮಾಜವನ್ನ, ಹಿಂದೂಗಳನ್ನ ಒಂದು ಅಲ್ಲಿಂದ ನಾಮಾವಶೇಷ ಮಾಡುವಂಥದ್ದೇ ಅದರ ಮೂಲ ಉದ್ದೇಶ ಇದೆ ಬಂಧುಗಳೇ.
ಆದರೆ ಈಗ ಅಲ್ಲಿರ್ತಕ್ಕಂಥ ಜಿಹಾದಿ ಮುಸ್ಲಿಮ್ಗಳು ಹಾಗೂ ಪಾಕಿಸ್ತಾನದ ISI ಜೊತೆಗೂಡಿ ಅಲ್ಲಿರ್ತಕ್ಕಂಥ ಹಿಂದೂಗಳಿಗೆ ಚಿತ್ರ ಹಿಂಸೆಯನ್ನು ನೀಡಿ ಅನಾಯಾಸವಾಗಿ ಗೋಳಾಡಿಸ್ತಾ ಇದ್ದಾರೆ.
ಹಾಗಾಗಿ ಇವತ್ತು ಏನು ಬಾಂಗ್ಲಾದೇಶದಲ್ಲಿ ನಡೀತಾ ಇರುವಂತಹ ಈ ನರಮೇಧದಿಂದ ಇವತ್ತು ಹಿಂದೂಗಳ ಜನಸಂಖ್ಯೆ ಏನು ಸ್ವತಂತ್ರ ಬಂದಾಗ 23%ಕ್ಕಿಂತ ಹೆಚ್ಚು ಹಿಂದೂಗಳ ಸಂಖ್ಯೆ ಇತ್ತು.
ಈ ವಿಚಾರದಲ್ಲಿ ವಿಶ್ವ ಹಿಂದೂ ಪರಿಷತ್ತು ಮತ್ತು ಬಜರಂಗ ದಳ ಸೇರಿ ದೇಶಾದ್ಯಂತ ಹಾಗೂ ಪ್ರಪಂಚದಾದ್ಯಂತ ಕರೆಯನ್ನು ಕೊಟ್ಟಿದೆ.
ಇವತ್ತು ಇದೇ 2022ನೇ ಇಸ್ವಿಯಲ್ಲಿ ನಡೆದಂತ ಜನಗಣತಿಯಲ್ಲಿ ಕೇವಲ 7.8% ಇವತ್ತು ಅಲ್ಲಿನ ಜನಸಂಖ್ಯೆ ಕುಸಿದಿರುವಂಥದ್ದು.
ಹಿಂದೂಗಳ ಮೇಲೆ ನಡೀತಕ್ಕಂಥ ಹಿಂಸೆಯನ್ನು ನಿಲ್ಲಿಸಬೇಕು, ತತ್ಕ್ಷಣ ಹಿಂದೂಗಳ ಪ್ರೊಟೆಕ್ಷನ್ಗೆ ಬಾಂಗ್ಲಾ ಸರ್ಕಾರ ಪ್ರೇರಣೆಯನ್ನು ಕೊಡಬೇಕು ಅಂತ ಹೇಳ್ತೀವಿ.
ಕೇವಲ 1 ಕೋಟಿ 30 ಲಕ್ಷ ಜನಸಂಖ್ಯೆ ಇವತ್ತು ಹಿಂದೂಗಳಿದ್ದಾರೆ. ಇವತ್ತು ಅಲ್ಲಿನ ಹಿಂದೂಗಳು ಯಾವ ಕ್ಷಣ ನಮ್ಮ ಮೇಲೆ ಆಕ್ರಮಣ ಆಗ್ತದೆ, ನಮ್ಮನ್ನು ಇಲ್ಲಿಂದ ಹೊರಗದಕ್ತಾರೆ, ಇವತ್ತು ಅತ್ಯಂತ ಭಯದಿಂದ ಇವತ್ತು ಜೀವನವನ್ನು ಕಳೀತಾ ಇರುವಂತದ್ದು ನಾವು ಕಾಣ್ತಾ ಇದ್ದೇವೆ.
ಆದರೆ ನಮ್ಮ ದುಸ್ಥಿತಿ ಬಾಂಗ್ಲಾ ಸರ್ಕಾರದ ಸಹಕಾರದೊಂದಿಗೆ ಜಿಹಾದಿ ಇಸ್ಲಾಮಿಸ್ಟ್ಗಳು ಹಿಂದೂಗಳನ್ನು ಬಾಂಗ್ಲಾದೇಶದಲ್ಲಿ ಕೊಲೆ ಮಾಡ್ತಾ ಇದ್ದಾರೆ.
ಇಂತಹ ಸಂದರ್ಭದಲ್ಲಿ ಇವತ್ತು ನಮ್ಮ ಕೇಂದ್ರ ಸರ್ಕಾರ, ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇದಕ್ಕೆ ಕೂಡಲೇ ಮಧ್ಯಪ್ರವೇಶ ಮಾಡಿ ಅಲ್ಲಿನ ಎಲ್ಲ ಹಿಂದೂಗಳಿಗೆ ಒಂದು ಸೂಕ್ತ ಭದ್ರತೆಯನ್ನು ಕಲ್ಪಿಸುವಂತ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತೇಳಿ ನಾವು ಇವತ್ತು ಆಗ್ರಹವನ್ನು ಮಾಡ್ತಾ ಇದ್ದೇವೆ.
ನಮ್ಮ ಇಸ್ಕಾನ್ನ ಒಬ್ಬ ಗುರುಗಳನ್ನ ಇವತ್ತು ಬಂದೀಖಾನೆಯಲ್ಲಿ ಇಟ್ಟಿರ್ತಾರೆ. ಇದೇ ರೀತಿ ಬಾಂಗ್ಲಾದಲ್ಲಿ ಪ್ರತಿದಿನ ಹಿಂದೂಗಳ ಆಸ್ತಿ ಪಾಸ್ತಿ ಮತ್ತು ಸರಕುಗಳನ್ನು ಡ್ಯಾಮೇಜ್ ಮಾಡ್ತಾ ಇದ್ದಾರೆ.
ಕೇವಲ ಇಷ್ಟು ಮಾತ್ರ ಅಲ್ಲ, ಇವತ್ತು ಅಲ್ಲಿನ 1 ಕೋಟಿ 30 ಲಕ್ಷ ಹಿಂದೂಗಳಿಗೆ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರ ಒಂದು ಏನು ಹಿತಾಸಕ್ತಿಯನ್ನು ಕಾಪಾಡಲಿಕ್ಕೆ ಒಂದು ಸಮಿತಿಯನ್ನು ರಚನೆ ಮಾಡಬೇಕು.
ಈ ಎಲ್ಲ ಕೃತ್ಯವನ್ನು ನೋಡಿಕೊಂಡು ಭಾರತ ಕಣ್ಮುಚ್ಚಿ ಕೂತ್ಕೊಳ್ಬಾರ್ದು ಅಂತ ನಾವು ವಿಶ್ವ ಹಿಂದೂ ಪರಿಷತ್ತು ಇವತ್ತು ಪ್ರಧಾನಮಂತ್ರಿಗಳಿಗೆ, ರಕ್ಷಣಾ ಮಂತ್ರಿಗಳಿಗೆ DC ಅವರ ಮೂಲಕ ಮನವಿಯನ್ನು ಕಳಿಸ್ತಾ ಇದ್ದೀವಿ.
ಆ ಸಮಿತಿಯಲ್ಲಿ ಇವತ್ತು ನಿರಂತರವಾಗಿ ಅವರ ರಕ್ಷಣೆಗೆ ಬೇಕಾಗುವಂತ ಎಲ್ಲ ವ್ಯವಸ್ಥೆಯನ್ನು ಮಾಡಬೇಕು ಅಂತೇಳಿ ಇವತ್ತು ಹಿಂದೂ ರಾಷ್ಟ್ರ ಸಮನ್ವಯ ಸಮಿತಿ ಮತ್ತು ಎಲ್ಲ ಹಿಂದೂ ಪರ ಸಂಘಟನೆಗಳು ಇವತ್ತು ಆಗ್ರಹವನ್ನು ಮಾಡ್ತಾ ಇದೆ.
ಇದು ದೇಶಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ವಿಶ್ವ ಹಿಂದೂ ಪರಿಷತ್ತು DC ಅವರ ಮೂಲಕ ಪ್ರಧಾನಮಂತ್ರಿಗಳಿಗೆ ಮನವಿಯನ್ನು ಕೊಡ್ತಾ ಇದ್ದೀವಿ.
ಇದ್ರ ಜೊತೆಯಲ್ಲಿ ಇತ್ತೀಚೆಗೆ ಏನು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಒಂದು ದ್ವೇಷ ಭಾಷಣ ವಿಧೇಯಕವನ್ನು ಜಾರಿಗೆ ತಂದಿದೆ.
ನಮ್ಮ ದೇಶದ ಪ್ರಧಾನಮಂತ್ರಿಗಳು ತತ್ಕ್ಷಣ ಈ ಅಲ್ಲಿ ನಡೆಯತಕ್ಕಂಥ ಹಿಂಸಾಚಾರವನ್ನು ನಿಲ್ಲಿಸಬೇಕು, ಅಲ್ಲಿನ ಹಿಂದೂಗಳಿಗೆ ಸಂರಕ್ಷಣೆ ಮಾಡಬೇಕು ಅಂತ ಈ ಮೂಲಕ ಕೋರ್ಕೊಳ್ತಾ ಇದ್ದೇವೆ.
ಈ ವಿಧೇಯಕದಲ್ಲಿ ಹೇಗೆ ಹಿಂದೂ ಸಮಾಜವನ್ನ ಹಿಂದೂ ಸಂಘ